ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Chinnada Gombe Gaming kannada ಗೆಳೆಯರೆ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೆ. ಇವತ್ತು ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ನಾನು ನಿಮ್ಗೊಂದು ಬಿಗ್ thanks ಹೇಳಲೇಬೇಕು ಗೆಳೆಯರೆ. ನಮ್ಮ ಚಾನಲಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೈತೆ ಗೆಳೆಯರೆ. ಇದೆಲ್ಲರೂ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದನೇ ಇದಾಗಿರೋದು ಗೆಳೆಯರೆ. ಇದೇ ಥರ ಸಪೋರ್ಟ್ ಮಾಡಿ ಮತ್ತು ನಮ್ಮ ವೀಡಿಯೋಗಳಿಗೆ ಇಷ್ಟು ದಿನ ಹಾಕಿದ ವೀಡಿಯೋಗಳಿಗೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ ಗೆಳೆಯರೆ. ಅಂದರೆ ಯಾವಾಗಲೂ ವೀಡಿಯೋಗಳು ನೋಡಿದ್ದೀರಾ ತುಂಬ ಜನನು, ಇದಕ್ಕೆಲ್ಲ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ಇದೇ ಥರ ನಮ್ಮ ಚಾನಲಲ್ಲಿ ವೀಡಿಯೋಸ್ ಬರ್ತಾನೆ ಇರುತ್ತೆ ಗೆಳೆಯರೆ. ಆದಷ್ಟು ಬೇಗ ಟೂ ಕೆನು ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಇವತ್ತು ಒನ್ ಕೆ ಸಬ್ಸ್ಕ್ರೈಬ್ ಆಗಿರೋ ಕಾರಣ ನಾನು ನಿಮಗೊಂದು ಸೂಪರ್ ಆಗಿರೋ ಮತ್ತು ಟ್ರೆಂಡಿಂಗ್ ಆಗಿರೋ ಬಸ್ನ ತಂದಿದ್ದೀನಿ ಗೆಳೆಯರೆ. ಈ ಒಂದು ಲಿವರಿನ ಮಾತ್ರ ಫುಲ್ ಎಚ್ ಡಿ ಆಗೈತೆ. ಆಮೇಲೆ ಈ ಒಂದು ಲಿವರಿಗೆ ಪಾಸ್ವರ್ಡ್ ಇಕ್ಕಿರ್ತೀನಿ ಗೆಳೆಯರೆ, ಯಾಕಂದರೆ ವಾಚ್ ಟೈಮ್ ಆಗಬೇಕು, ಅದಕ್ಕೋಸ್ಕರ ಪಾಸ್ವರ್ಡ್ನ ಇಕ್ಕಿರ್ತೀನಿ. ವೀಡಿಯೋನ ಪೂರ್ತಿ ನೋಡಬೇಡಿ, ಪೂರ್ತಿ ನೋಡ್ಬಿಟ್ಟು ಹಂಗೆ ಇನ್ನು ವೀಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿಬಿಡಿ ಗೆಳೆಯರೆ. ಈ ಒಂದು ಲಿವರಿ ಅಂತೂ ರಿಯಲ್ ಲೈಫ್ ಬಸ್ಸು ಮತ್ತು ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ಫುಲ್ ಟ್ರೆಂಡಿಂಗ್ ಬಸ್ ಇದಂತೂ. ಅದಕ್ಕೋಸ್ಕರ ಈ ಒಂದು ಒನ್ ಕೆ ಸ್ಪೆಷಲ್ ಯಾವ್ದು ಮಾಡೋಣ ಯಾವ್ದು ಮಾಡೋಣ ಅಂತ ಹೋಗಿ ಈ ಒಂದು ಬಸ್ನ ಮಾಡಿದ್ದೀನಿ ಗೆಳೆಯರೆ. ಈ ಒಂದು ಬಸ್ನ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ನಿಮಗೆ ನಾನು ಈ ನಮ್ಮ ಒಂದು ಬಸ್ ನೀವು ನೋಡ್ತಿರ್ಬೋದು ಗೆಳೆಯರೆ, ಯಾವುದು ಅಂತ ಗೊತ್ತಾಗಿರ್ಬೋದಲ್ಲ, ನಮ್ಮ ತುಂಗಭದ್ರಾ ಎಕ್ಸ್ಪ್ರೆಸ್ ಹೊಸಪೇಟೆ ಬಸ್ ಗೆಳೆಯರೆ ಇದು ನೋಡ್ತಿರ್ಬೋದು. ಇದೇ ಗೆಳೆಯರೆ ನಮ್ಮ ಒಂದು ಒನ್ ಕೆ ಸ್ಪೆಷಲ್ ಲಿವರಿ. ಯಾರು ಮಾಡಿಲ್ಲ ಈ ಒಂದು ಲಿವರಿ, ನಾನೇ ಫಸ್ಟ್ ಟೈಮ್ ಕ್ರಿಯೇಟ್ ಮಾಡಿರೋದು. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಆ ಕಡೆ ಈ ಕಡೆ ಒಂದು ಆಂಜನೇಯಂದು ಗದೆಗಳನ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಒಂದು ಲೈನ್ ಹೇಳ್ತಿದ್ದೀನಿ ವೈಟ್ ಕಲರು. ಆಮೇಲೆ ನಿಮಗೆ ಹೊಸಪೇಟೆ ಘಟಕ ಅಂತಲೂ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ, ನೋಡ್ತಿರ್ಬೋದು. ಪರ್ಫೆಕ್ಟಾಗಿ ಎಚ್ ಡಿ ಆಗಿ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಚಾಮುಂಡಿ ಅಂತಲೂ ಹಾಕಿದ್ದೀನಿ, ನೋಡ್ತಿರ್ಬೋದು. ಸೆಂಟ್ರಲ್ಲಿ ಚಾಮುಂಡಿ ಅಂತಲೇ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಸೇಮ್ ರಿಯಲ್ ರಿಯಲ್ ಲೈಫಲ್ಲಿ ಹೆಂಗಿತ್ತೋ ಅದೇ ಥರನೇ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಪುಣ್ಯಕೋಟಿ ಅಂತ ಹಾಕಿ ಒಂದು ನವಿಲುಗರಿನ ನ ಇದು ಕೊರಳು ಇರುತ್ತಲ್ಲ, ಕೊಳಲನ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ, ನೋಡ್ತಿರ್ಬೋದು. ಅದು ಅಷ್ಟೇ ಸೂಪರಾಗಿ ಕಾಣಿಸ್ತಿದೆ. ಅಂದರೆ ಗೊಂಬೆಗಳೊಂದು ಕ್ರಾಸ್ ಆಗೈತೆ ಅಷ್ಟೇ. ಇನ್ನು ನೀವು ನೋಡ್ತಿರ್ಬೋದು ಇಲ್ಲಿ ತುಂಗಭದ್ರಾ ಎಕ್ಸ್ಪ್ರೆಸ್ ಅಂತ ಇದನ್ನು ರಿಯಲ್ ಲೈಫ್ ಬಸ್ಸನ್ನು ಫೋಟೋನ ಕಟ್ ಮಾಡಿ ಆ್ಯಡ್ ಮಾಡಿರೋದು ಗೆಳೆಯರೆ. ಇಲ್ಲಿ ನೋಡ್ತಿರ್ಬೋದು. ಆಮೇಲೆ ಗಿಟಾರ್ ಇತ್ತು, ಎರಡು ಗಿಟಾರ್ದು ಸ್ಟಿಕ್ಕರು, ಎರಡು ಸ್ಟಿಕ್ಕರ್ನ ಆ್ಯಡ್ ಮಾಡಿದ್ದೀನಿ ಗಿಟಾರ್ದು ಗೆಳೆಯರೆ, ನೋಡ್ತಿರ್ಬೋದು. ಅದಂತೂ ರಿಯಲಿಸ್ಟಿಕ್ಕಾಗಿ ಕಾಣಿಸ್ತಿದೆ. ಆ ಥರ ನಾನು ಈ ಒಂದು ಲಿವರಿನ ಕ್ರಿಯೇಟ್ ಮಾಡಿದ್ದೀನಿ. ಆಮೇಲೆ ಹೊಸಪೇಟೆ, ಶಿವಮೊಗ್ಗ, ಮೈಸೂರು, ಆಮೇಲೆ ಹರಿಹರ, ಹರಪನಹಳ್ಳಿ, ಚ ಚಾಮರಾಜಪೇಟೆ, K R pay K R ಪೇಟೆನೋ ಇದೆ ರೂಟ್ ಬೋರ್ಡು, ಸರಿಯಾಗಿ ಕಾಣಿಸ್ತಿಲ್ಲ ಗೆಳೆಯರೆ. ಇನ್ನು ನಿಮಗೆ ನೋಡ್ತಿರ್ಬೋದು ಇಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ ವೆಹಿಕಲ್ಸ್ ಅಂತ ಹಾಕಿ ಇಲ್ಲಿ ಕನ್ನಡಿಗ ಅಂತ ಹಾಕಿದ್ದೀನಿ ನೋಡಿ ಗೆಳೆಯರೆ, ಕೆಂಪು ಮತ್ತು ಹಳದಿ ಕಲರ್ ರಿಯಲ್ ಲೈಫ್ ಬಸ್ಸಲ್ಲಿ ಇತ್ತು. ಆಮೇಲೆ ಇಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ ವೆಹಿಕಲ್ಸ್ ಅಂತ ವೈಟ್ ಕಲರಲ್ಲಿ ಅಲ್ಲಿ ಸೆಂಟ್ರಲ್ಲಿ ಏನಿದೆ ಅದನ್ನು ಕೂಡ ಕರೆಕ್ಟಾಗಿ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಇನ್ನು ಅಶೋಕ್ ಲೈಲ್ಯಾಂಡ್ ಅನ್ನೋದನ್ನ ಕರೆಕ್ಟಾಗಿ ಯಾವ್ಯಾವ ಕಲರ್ ಇತ್ತು ಆ ಒಂದು ಬಸ್ಸಲ್ಲಿ ಅದೇ ಕಲರ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಒಂದು ಬ್ಲೂ ಕಲರ್ ಲೈನ್ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಒಂದು ದಿಕ್ಸೂಜಿದು ಏನು ಚಿತ್ರ ಇದೆ ಕಪ್ಪು ಕಲರ್ದು, ಅದನ್ನೇ ಆ್ಯಡ್ ಮಾಡಿ ಒಂದು ಮನುಷ್ಯ ಡ್ಯಾನ್ಸ್ ಹೊಡಿಯೋದು ಹಿಂಗೆ ಉಲ್ಟಾ ತಿರ್ಕೊಂಡಿರ್ತಾನಲ್ಲ, ಅದನ್ನು ರಿಯಲ್ ಲೈಫ್ ಬಸ್ಸಲ್ಲಿ ಇತ್ತು, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಆಮೇಲೆ ನೀವು ನೋಡ್ತಿರ್ಬೋದು ಇಲ್ಲಿ ಸ್ಟಿಕ್ಕರ್ಗಳು, ಗೊಂಬೆಗಳು, ಇದು ಅಷ್ಟೇ ರಿಯಲ್ ಲೈಫ್ ಬಸ್ಸಲ್ಲಿ ಇತ್ತು. ಆ ರಿಯಲ್ ಲೈಫ್ ಬಸ್ಸಲ್ಲಿ ಇರೋಂಗೆ ನಾನು ಮಾಡಿದ್ದೀನಿ ಗೆಳೆಯರೆ. ಇನ್ನು ಈ ಒಂದು ಬಸ್ನ ಪ್ಲೇಟ್ ನಂಬರ್ ನೋಡ್ತಿರ್ಬೋದು, K A thirty five F zero three nine eight ಅಂತ ಒಂದು ಬಸ್ದು ಪ್ಲೇಟ್ ನಂಬರು. ಇನ್ನು ರೇಡಿಯಮ್ಸ್ನ ಆ್ಯಡ್ ಮಾಡಿ ಸಖತ್ತಾಗಿ ಮಾಡಿದ್ದೀನಿ ಗೆಳೆಯರೆ. ಫ್ರಂಟ್ ಲುಕ್ ಮಾತ್ರ, ಇನ್ನು ಸೈಡ್ ಲುಕ್ ಅಂತೂ ಚಿಂದಿ ಆಗೈತೆ, ಚಿಂದಿ ಆಗಿದ್ರು ಸೂಪರ್ ಆಗೈತೆ, ಆಮೇಲೆ ರಿಯಲಿಸ್ಟಿಕ್ ಆಗೈತೆ ಗೆಳೆಯರೆ. ಇನ್ನು ನಮ್ಮೊಂದು ಲಿವರಿ ನೋಡ್ತಿರ್ಬೋದು. ಇನ್ನು ಸೈಡ್ ಲುಕ್ಕು ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಇಲ್ಲಿ ಸೈಡ್ ಗ್ಲಾಸಸ್ಗಳಿಗೆಲ್ಲ ಕಲ್ಯಾಣ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದೀನಿ ಗೆಳೆಯರೆ ಇಲ್ಲಿ. ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ನ ಆ್ಯಡ್ ಮಾಡಿ ಇಲ್ಲಿ ಸೈಡ್ ಗ್ಲಾಸಸ್ಗಳಿಗೆಲ್ಲ ಏನಿದೆ ಪ್ರತಿಯೊಂದು ಗ್ಲಾಸ್ಗೂ ಗೆಳೆಯರೆ ನಾನು ಕರ್ನಾಟಕದ ಫ್ಲ್ಯಾಗ್ನ ಆ್ಯಡ್ ಮಾಡಿದ್ದೀನಿ. ಅಂದರೆ ಕರ್ನಾಟಕದ ಬಾವುಟ ಏನಿದೆ ಪ್ರತಿಯೊಂದು ಗ್ಲಾಸ್ಗೂ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಆಮೇಲೆ ಇಲ್ಲಿ ಡ್ರೈವರ್ ಡೋರ್ ಮೇಲ್ಗಡೆ ಏನಿದೆ ಆ ಒಂದು ಡ್ರೈವರ್ ಡೋರ್ ಮೇಲ್ಗಡೆ ಒಂದು ತುಂಗಭದ್ರಾ is my brand ಅನ್ನೋದೊಂದು ಹೆಸರಿತ್ತು ಗೆಳೆಯರೆ, ಅದನ್ನು ಆ್ಯಡ್ ಮಾಡಿದ್ದೆ. ಆದರೆ ಬಂದಿಲ್ಲ, ಟೆಂಪ್ಲೇಟಲ್ಲಿ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಬಸ್ ಮೋಡ್ಗೆ ಬಂದಿಲ್ಲ ನೋಡಿ ಗೆಳೆಯರೆ, ಟೆಂಪ್ಲೇಟಲ್ಲಿ ಬಂದಿದೆ, ಇಲ್ಲಿ ಬಸ್ ಮೋಡ್ಗೆ ಹಾಕಿಲ್ಲ, ಅದೇನು ಅಂತ ನನಗೂ ಗೊತ್ತಿಲ್ಲ ಗೆಳೆಯರೆ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಎಲ್ಲನೇ ಆ್ಯಡ್ ಮಾಡಿದ್ದೀನಿ. ಇದು ಸ್ವಲ್ಪ ಕೆಲವು ಪ್ರಾಬ್ಲಮ್ ಆಗಿ ಬಂದಿಲ್ಲ ಅಷ್ಟೇ. ಇನ್ನು ಸೈಡ್ ಲುಕ್ ನೋಡಿದ್ರಲ್ಲ, ಇನ್ನು ಬ್ಯಾಕ್ ಲುಕ್ ನೋಡೋದಾದ್ರೆ ಬ್ಯಾಕ್ ಲುಕ್ ಅಷ್ಟೇ ರಿಯಲ್ ಬಸ್ಸೇ ಅಂತ ಅನ್ಕೊಂಡ್ಬಿಡ್ತಾರೆ ಗೆಳೆಯರೆ, ಆ ಥರ ಕ್ರಿಯೇಟ್ ಮಾಡಿದ್ದೀನಿ ಈ ಒಂದು ಲಿವರಿನ ಅಂತ ನಾನು. ನೀವು ನೋಡ್ತಿರ್ಬೋದು ರಿಯಲ್ ಬಸ್ ಥರನೇ ಕಾಣಿಸ್ತಿದೆ ನಿಮಗೆ. ನೋಡ್ತಿದ್ದೀರಲ್ಲ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಲೇ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ನೀವು ಅಲ್ಲಿ ಕಾಣಿಸ್ತಿದೆಯಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಾಕಿ ಹೊಸಪೇಟೆ ಘಟಕ ಅಂತ ಹಾಕಿ ನಿಮಗೆ ಹಂಪಿ ಅಂತ ಇದೆ ನೋಡಿ. ಹಂಪಿ ಅನ್ನೋದನ್ನ ರಿಯಲ್ ಲೈಫ್ ಬಸ್ಸಲ್ಲಿ ಏನಿದೆ ಅದನ್ನೇ ಕಟ್ ಮಾಡಿಕೊಂಡು ಎಚ್ ಡಿ ಫೋಟೋ ಹುಡುಕಿ ಆ್ಯಡ್ ಮಾಡಿರೋದು. ಆಮೇಲೆ ಆ ಕಡೆ ಈ ಕಡೆ ಒಂದು ಕರ್ನಾಟಕ ಮತ್ತು ಇಂಡಿಯನ್ ಫ್ಲ್ಯಾಗ್ ಏನಿದೆ ಎರಡನ್ನೂ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಎರಡನ್ನೂ ಏನಿತ್ತು ರಿಯಲ್ ಲೈಫ್ ಬಸ್ಸಲ್ಲಿ ಅದೇ ಥರನೇ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಹಾಕಿದ್ರು ನೋಡಿ ರಿಯಲ್ ಲೈಫ್ ಬಸ್ಸಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ ಅನ್ನೋದನ್ನು ಕರೆಕ್ಟಾಗಿ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಇನ್ನು ರೂಟ್ ಬೋರ್ಡ್ ನೀವು ನೋಡೋದಾದರೆ ಹೊಸಪೇಟೆ, ಶಿವಮೊಗ್ಗ, ಮೈಸೂರು, ಹರಪನಹಳ್ಳಿ, ಹರಿಹರ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ ಗೆಳೆಯರೆ. ಈ ಒಂದು ಬಸ್ಸು ರಿಯಲ್ ಲೈಫಲ್ಲಿ ಈ ರೂಟಲ್ಲಿ ಓಡಾಡುತ್ತೆ ನೋಡ್ತಿರಲಿ. ಆಮೇಲೆ ಇಲ್ಲಿ ಒಂಟಿ ಸಲಗ ಅಂತಲೇ ಹಾಕಿದ್ದೀನಿ, ನೋಡ್ತಿರ್ಬೋದು ಗೆಳೆಯರೆ ನೀವು ಕೆಳಗಡೆ. ಆಮೇಲೆ ನಿಲ್ಲುವ ಸೂಚನೆ, ಆಮೇಲೆ ಸ್ಟಾಪ್ ಸಿಗ್ನಲ್, ಇಲ್ಲಿ ಒಂಟಿ ಸಲಗ ಅಂತ ಹಾಕಿದ್ದೀನಿ. ಆಮೇಲೆ K A thirty five F zero three nine eight ಅಂತಲೇ ಈ ಒಂದು ಬಸ್ದು ಪ್ಲೇಟ್ ನಂಬರ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಗೆಳೆಯರೆ ನೀವು ನೋಡ್ತಿರ್ಬೋದು ಒಂದು ರೇಡಿಯಮ್ನ ಆ್ಯಡ್ ಮಾಡಿದ್ದೀನಿ ನಿಮಗೆ. ರೇಡಿಯಮ್ನ ಆ್ಯಡ್ ಮಾಡಿ ಸಖತ್ತಾಗಿ ಮಾಡಿದ್ದೀನಿ ಗೆಳೆಯರೆ. ನಮ್ಮೊಂದು ಲಿವರಿಯ ಬ್ಯಾಕ್ ಲುಕ್ ಅಂತೂ ಇದಿಷ್ಟು ಗೆಳೆಯರೆ ಈ ನಮ್ಮ ಒಂದು ಲಿವರಿಯ ಸಂಪೂರ್ಣ ಮಾಹಿತಿ ಬ್ಯಾಕ್ ಲುಕ್ದು ಮಾತ್ರ ನೋಡ್ತಿರ್ಬೋದು. ಇಲ್ಲಿ ಒಂದು ಸ್ಟಿಕ್ಕರ್ನ ಆ್ಯಡ್ ಮಾಡಿದ್ದೀನಿ, ಅದು ಮಧ್ಯದಲ್ಲಿ ಒಂದು ರೇಡಿಯಮ್ ಆ್ಯಡ್ ಮಾಡಿರೋದ್ರಿಂದ ಬಂದಿಲ್ಲ ಅಷ್ಟೇ ಗೆಳೆಯರೆ. ಅದನ್ನು ಅಷ್ಟೇ ರಿಯಲ್ ಲೈಫ್ ಬಸ್ಸಲ್ಲೇ ಹುಡುಕಿ ಆ್ಯಡ್ ಮಾಡಿದ್ದೀನಿ, ತುಂಬ ಹುಡುಕಿದ್ದೀನಿ ಆ ಒಂದು ಸ್ಟಿಕ್ಕರ್ಗಂತೂ. ಇನ್ನು ಬ್ಯಾಕ್ ಲುಕ್ ನೀವು ನೋಡಿದ್ರಲ್ಲ ಗೆಳೆಯರೆ, ಇದು ಈ ಗೆಳೆಯರೆ ಈ ನಮ್ಮ ಒಂದು ಸಂಪೂರ್ಣ ಮಾಹಿತಿ ಒಂದು ಲಿವರಿಯ ಬ್ಯಾಕ್ ಲುಕ್ದು. ಇನ್ನು ಈ ಕಡೆ ಸೈಡ್ ಲುಕ್ದು ಅಷ್ಟೇ ಗೆಳೆಯರೆ, ಸೇಮ್ ಆ ಕಡೆ ಹೆಂಗಿತ್ತು ಈ ಕಡೆನೇ ಇದೆ. ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪನೇ ಸ್ವಲ್ಪ ಚೇಂಜಸ್ ಐತೆ, ಎಲ್ಲನೂ ಚೇಂಜಸ್ ಇಲ್ಲ ಅಂತ ಹೇಳೋದಕ್ಕೆ ಆಗಲ್ಲ ಗೆಳೆಯರೆ, ಸ್ವಲ್ಪ ಚೇಂಜಸ್ ಐತೆ.
ನೋಡ್ತಿರ್ಬೋದು ಇಲ್ಲಿ ಮೇಲ್ಗಡೆ ಕರ್ನಾಟಕದ ಫ್ಲ್ಯಾಗ್ನ ಆ್ಯಡ್ ಮಾಡಿ ಬಾವುಟಗಳನ್ನ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಲೇ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆದು ಸಿಂಬಲ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ಪ್ರತಿಯೊಂದು ಗ್ಲಾಸ್ಗೂ ಕರ್ನಾಟಕದ ಫ್ಲ್ಯಾಗ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಅಲ್ಲಿ ಒಂದು ರೇಡಿಯಮ್ಸ್ನ ಆ್ಯಡ್ ಮಾಡಿದ್ದೀನಿ. ನೋಡ್ತಿರ್ಬೋದು ಗೆಳೆಯರೆ, ಕೆಂಪು ಮತ್ತು ಹಳದಿ ಕಲರ್ದು ರೇಡಿಯಮ್ಸ್ನ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಈ ಕಡೆ ಪಕ್ಕದಲ್ಲಿ ಬಂದರೆ ಪಕ್ಕದ ಗ್ಲಾಸ್ ಮೇಲೆ ಆರ್ ಸಿ ಬಿದೊಂದು ಇದನ್ನು ಫ್ಲ್ಯಾಗ್ನ ಆ್ಯಡ್ ಮಾಡಿ ಆರ್ ಸಿ ಬಿದು ಚಿಹ್ನೆನ, ಆಮೇಲೆ ತುಂಗಭದ್ರ ಎಕ್ಸ್ಪ್ರೆಸ್ ಅಂತ ಏನಿತ್ತು ಅದನ್ನೇ ರಿಯಲ್ ಲೈಫ್ ಬಸ್ಸಲ್ಲಿ ಏನಿತ್ತು ಅದೇ ಥರನೇ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ಯಾವ ರೀತಿ ಆ್ಯಡ್ ಮಾಡಿದೆ ಅಂತ ಫುಲ್ ಎಚ್ ಡಿ ಆಗಿ ಕಾಣಿಸ್ತಿದೆ ಅದಂತೂ. ಆಮೇಲೆ ಬಿ ಎಸ್ ಫೋರ್ ಅಂತಲೂ ಹಾಕಿ ಇಲ್ಲಿ ಕೆಳಗಡೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ಇದಿಷ್ಟು ಗೆಳೆಯರೆ ನಮ್ಮೊಂದು ಲಿವ ಹೊರಗಡೆ ಲಕ್ಕು. ಇನ್ನೂ ಒಂದು ಮಿಸ್ ಹೊಡಿತೈತೆ ಗೆಳೆಯರೆ, ಏನು ಅಂತಂದರೆ ವೀಲ್ ಕ್ಯಾಪು. ನಾನು ನಿಮಗೆ ವೀಲ್ ಕ್ಯಾಪೇ ತೋರಿಸಿಲ್ಲ, ಈಗ ತೋರಿಸ್ತೀನಿ ನೋಡಿ ಗೆಳೆಯರೆ. ರಿಯಲ್ ಲೈಫ್ ಬಸ್ಸಲ್ಲಿ ಯಾವ ರೀತಿ ಇತ್ತು ವೀಲ್ ಕ್ಯಾಪ್ಗಳು ಕಲರ್ ಗೆಳೆಯರ, ಸೇಮ್ ಟು ಸೇಮ್ ಅದೇ ಥರನೇ ಕ್ರಿಯೇಟ್ ಮಾಡಿರುವಂಥದ್ದು. ನೋಡ್ತಿರ್ಬೋದು ನಿಮಗೆ ಇಲ್ಲಿ ವೀಲ್ ಕ್ಯಾಪ್ಗಳು ರಿಯಲ್ ಲೈಫ್ ಬಸ್ಸಲ್ಲೂ ಸೇಮ್ ಇದೇ ಕಲರು ಇದೇ ಥರನೇ ಇತ್ತು ಗೆಳೆಯರೆ ವೀಲ್ ಕ್ಯಾಪು. ಅದಕ್ಕೋಸ್ಕರ ಸೇಮ್ ಟು ಸೇಮ್ ಕಲರ್ನೇ ಆ್ಯಡ್ ಮಾಡಿದ್ದೀನಿ. ಈ ಕಡೆ ಫ್ರಂಟ್ ವೀಲ್ ಕ್ಯಾಪನ್ನು ಅಷ್ಟೇ ಇದೇ ಥರನೇ ಇತ್ತು, ಅದಕ್ಕೋಸ್ಕರ ವೀಲ್ ಕ್ಯಾಪ್ ಅಂತೂ ರಿಯಲಿಸ್ಟಿಕ್ಕಾಗಿ ಕ್ರಿಯೇಟ್ ಮಾಡಿದ್ದೀನಿ ಗೆಳೆಯರೆ. ಇದಿಷ್ಟು ಗೆಳೆಯರೆ ನಮ್ಮ ಒಂದು ಲಿವರಿಯ ಹೊರಗಡೆ ಲುಕ್ಕು. ಇನ್ನು ಇಂಟೀರಿಯಲ್ ಅಂದರೆ ಕ್ಯಾಬಿನ್ ಇಟ್ಕೊಂಡು ಓಡಿಸೋಕ್ಕೆ ಯಾವ ರೀತಿ ಇರುತ್ತೆ ಅಂತಂದರೆ ನಿಮಗೆ ತೋರಿಸ್ತೀನಿ ಗೆಳೆಯರೆ. ಕ್ಯಾಬಿನ್ ಅಂತೂ ಫುಲ್ ಸೂಪರ್ ಆಗೈತೆ. ಆಮೇಲೆ ರಿಯಲ್ ಲೈಫ್ ಬಸ್ಸಲ್ಲಿ ಸ್ಟೇರಿಂಗೂ ಅಷ್ಟೇ ಸೇಮ್ ಈ ಒಂದು ಬಸ್ಗೆ ಏನಿದೆ ಆಜಾದ್ ಬೆಲ್ಟ್ ಬಸ್ ಮೋಡ್ಗೆ ಸ್ಟೇರಿಂಗು ಅಷ್ಟೇ ಇದೇ ಥರನೇ ಇದೆ ಗೆಳೆಯರೆ. ರಿಯಲ್ ಲೈಫ್ ಬಸ್ಸಲ್ಲೂ ನೋಡ್ತಿರ್ಬೋದು ಸೇಮ್ ರಿಯಲಿಸ್ಟಿಕ್ಕಾಗಿ ಕಾಣಿಸ್ತಿದೆ ಈ ಒಂದು ಲಿವರಿ ಅಂತೂ. ಈ ಒಂದು ಬಸ್ಸಲ್ಲಿ ಯಾರು ಟ್ರಾವೆಲ್ ಮಾಡಿದರೆ ಮಿಸ್ ಮಾಡದೆ ಒಂದು ಕಮೆಂಟ್ ಮಾಡಿ ಗೆಳೆಯರೆ. ಕ್ಯಾಬಿನ್ ಅಂತ ನೀವು ನೋಡ್ತಿರ್ಬೋದು, ಪುಣ್ಯಕೋಟಿ ಅನ್ನೋದು, ಆಮೇಲೆ ಚಾಮುಂಡಿ ಎಕ್ಸ್ಪ್ರೆಸ್ ಅನ್ನೋದು, ಚಾಮುಂಡಿ ಅನ್ನೋದು, ಇಲ್ಲಿ ತುಂಗಭದ್ರಾ ಎಕ್ಸ್ಪ್ರೆಸ್ಸು, ಆಮೇಲೆ ಇಲ್ಲಿ ಸ್ಟೇರಿಂಗ್ ಅಂತೂ ಏನು ಗುರು ರಿಯಲ್ ಬಸ್ ಓಡಿಸ್ತಾರಂಗೆ ಅನಿಸುತ್ತೆ. ಇನ್ನು ಇಂಪಾರ್ಟೆಂಟ್ ಮ್ಯಾಟ್ರ್ ಏನಂತಂದರೆ ಪಾಸ್ವರ್ಡ್ ಗೆಳೆಯರೆ. ಪಾಸ್ವರ್ಡ್ ಏನು ಅಂತಂದರೆ ಇಲ್ಲಿ ತೋರಿಸಿ ನೋಡಿ, ಚಾಮುಂಡಿ ಅಂತ. ಚಾಮುಂಡಿ ಅನ್ನೋದೇ ಈ ಒಂದು ಲಿವರಿಗೆ ಪಾಸ್ವರ್ಡ್ ಗೆಳೆಯರೆ. ಈ ಒಂದು ಎಲ್ಲ ಬಿಗ್ ಲೆಟರ್ಸಲ್ಲಿ ನೀವು ಆ್ಯಡ್ ಮಾಡಿ ಈ ಒಂದು ಲಿವರಿನ ಎಕ್ಸ್ಟ್ರಾಕ್ಟಿಯರ್ನ ಮಾಡಿ ಓಕೆ ಕೊಟ್ಟರೆ ಈ ನಮ್ಮೊಂದು ಲಿವರಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ಗೆಳೆಯರೆ. ಎಕ್ಸ್ಟ್ರಾಕ್ಟ್ ಆದಮೇಲೆ ನೀವು ಹೋಗಿ ಆರಾಮಾಗಿ ನಿಮ್ಮ ಒಂದು ಗೇಮ್ನಲ್ಲಿ ಹಾಕ್ಕೊಂಡು ಹಾಡಿ ಗೆಳೆಯರೆ. ನೋಡ್ತಿರ್ಬೋದು ಕ್ಯಾಬಿನ್ ಅಂತೂ ಎಷ್ಟು ಸೂಪರಾಗಿ ಫೀಲ್ ಬರ್ತಿದೆ ಅಂದರೆ ನನಗಂತೂ ಓಡಿಸ್ತಾನೆ ಇರಬೇಕು ಅನಿಸುತ್ತೆ ಈ ಒಂದು ಲಿವರಿಲಿ ಗೆಳೆಯರೆ. ಇದಿಷ್ಟ ಆಗಿತ್ತು ಗೆಳೆಯರೆ ನಮ್ಮ ಒಂದು ವಿಡಿಯೋದ ಸಂಪೂರ್ಣ ಮಾಹಿತಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ಗೆ ಒನ್ ಕೆ ಸಬ್ಸ್ಕ್ರೈಬ್ ಸ್ಪೆಷಲ್ ಇದೆ ಗೆಳೆಯರ ಲಿವರಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಬೇಗ ಮತ್ತೆ ಈ ಟೂ ಕೆನ ಕಂಪ್ಲೀಟ್ ಮಾಡೋಣ. ಟೂ ಕೆ ಮತ್ತೊಂದು ಸೂಪರ್ ಆಗಿರೋ ಲಿವರಿ ಜೊತೆ ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.